ಫ್ರೆಂಡ್ಸ್, ಇವಾಗ ರಕ್ತಚಂದನ, ಅದು ಆಯುರ್ವೇದ ಆದರೂ ಆಗಿರ್ಬೋದು, ನಮ್ಮ ಎಲಿಮೆಂಟ್ಸ್ ಅವ್ರದ್ದು ಆಗಿರ್ಬೋದು. ಆ್ಯಕ್ಚುಲಿ ಎಲಿಮೆಂಟ್ಸ್ ಬ್ರ್ಯಾಂಡ್ ಸಿಗ್ತಿಲ್ಲ, ಬಟ್ ಅದು ಚೆನ್ನಾಗಿದೆ. ಈಗ ಆಯುರ್ವೇದ ರೀಸೆಂಟಾಗಿ ಯೂಸ್ ಮಾಡ್ತಾಯಿದ್ದೀನಿ ನಾನು. ಎಲಿಮೆಂಟ್ಸ್ನ ಒಂದು 4-5 ಮಂತ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಸುಮಾರು ಒಂದು 2 ತಿಂಗಳಿಂದ ಯೂಸ್ ಮಾಡ್ತಾಯಿದ್ದೀನಿ. ಸೊ ಅದನ್ನು ಸುಮಾರು 1 ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಬಟ್ ನಾನು ಹೇಳಿದ ಬ್ರ್ಯಾಂಡೇ ತೊಗೊಳ್ಳಿ ಫ್ರೆಂಡ್ಸ್, ಬೇರೆ ಬ್ರ್ಯಾಂಡ್ ತೊಗೊಂಡ್ರೆ ರಿಸಲ್ಟ್ ಯಾವ ಮಟ್ಟಕ್ಕಿರುತ್ತೆ ಅಂತ ನನಗೆ ಗೊತ್ತಿಲ್ಲ, ಓಕೆನಾ? ಇವತ್ತು ನಾನು ಮಾಡ್ತಾ ಇರೋದು ಸ್ಕಿನ್ ವೈಟ್ನಿಂಗಿಗೆ. ಫೈನ್. ಇದಕ್ಕೆ ಒಂದು ಸ್ವಲ್ಪ ರೋಸ್ ವಾಟ್ರ್ ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ನೀರು ಹಾಕ್ಬೋದಾ? ನೀರು ಹಾಕ್ಕೊಂಡು ಮಾಡೋಕ್ಕೂ ರೋಸ್ ವಾಟ್ರ್ ಹಾಕ್ಕೊಂಡು ಮಾಡೋಕ್ಕೂ ತುಂಬ ವ್ಯತ್ಯಾಸ ಇದೆ. ಸೊ ರೋಸ್ ವಾಟ್ರ್ ಇಲ್ಲ ಅನ್ನೋ ಪಕ್ಷದಲ್ಲಿ ನೀರು ಹಾಕ್ಕೊಳ್ಳಿ, ರೋಸ್ ವಾಟ್ರ್ ಇದೆ ಅನ್ನೋ ಪಕ್ಷದಲ್ಲಿ ರೋಸ್ ವಾಟ್ರ್ ಹಾಕ್ಕೊಳ್ಳಿ, ಓಕೆನಾ? ಇದು ಹೆಂಗಿರುತ್ತೆ ಅಂದರೆ ನಿಮ್ಗೆ ನೈಸ್ ಪೌಡ್ರ್ ಇರೋಲ್ಲ, ನಿಮಗೆ ಸ್ವಲ್ಪ ತರಿ ತರಿ ಇರುತ್ತೆ. ಸೊ ಇವಾಗ ಗೋಧಿ ಹಿಟ್ಟು ಜರಡಿ ಹಿಡಿದ್ರೆ ಹೆಂಗಿರುತ್ತೆ ತರಿ ತರಿ, ಆ ಮಟ್ಟಕ್ಕಿರುತ್ತೆ, ಓಕೆನಾ? ಇವಾಗ ಇಟ್ಟಿಗೆ ಎಲ್ಲ ನೋಡಿದ್ದೀರಲ್ಲ, ಇಟ್ಟಿಗೆ ಪುಡಿ ಮಾಡಿದ್ರೆ ಹೆಂಗಿರುತ್ತೆ ನೋಡಿ, ಆ ಮಟ್ಟದಲ್ಲಿರುತ್ತೆ ಇದು. ಬಟ್ ವೆರಿ ಎಫೆಕ್ಟಿವ್, ಒಂದೇ ಸಲಕ್ಕೆ ಅಪ್ಲಿಕೇಶನಲ್ಲಿ ಗೊತ್ತಾಗ್ಬಿಡುತ್ತೆ. ಬನ್ನಿ, ನಾನು ತೊಗೊಂಡಿದ್ದು ಸ್ಕಿನ್ ವೈಟ್ನಿಂಗ್ ಆಯಿಲ್. ಇದು ಬಂದ್ಬಿಟ್ಟು ಜೇಷ್ಠ ಮದ್ದು ಕಡಿ Kerala tea oil. Again yet another Ayurvedic oil ಇದು. ಇದು ಮೋಸ್ಟ್ ಪಾಪ್ಯುಲರ್ ಆಯಿಲ್. ನಿಮಗೆ ಬೆಳ್ಳಗೆ ಹಾಕಬೇಕು, ಗ್ಲೋಯಿಂಗ್ ಸ್ಕಿನ್ ಬೇಕು, ಅದಕ್ಕೆ ನಾನು ಪ್ರೀವಿಯಸ್ ವೀಡಿಯೋ ಮಾಡಿದ್ದು ಪಿಗ್ಮೆಂಟೇಷನ್ಗೆ. ಪಿಗ್ಮೆಂಟೇಷನ್ ಇಲ್ಲದಿರೋರು ಅದನ್ನು ಬಳಸ್ಬೋದು, ಫೈನ್. ಅದನ್ನು ಕ್ಲಿಯರ್ ಮಾಡಿದ್ದೀನಿ, ಇದ್ರದ್ದು ಕ್ಲಿಯರ್ ಮಾಡ್ತಾಯಿದ್ದೀನಿ. ಇದು ನಮ್ಮ ಸ್ಕಿನ್ ಟೋನ್ ಡಾರ್ಕ್ ಇದೆ, ತುಂಬ ಸನ್ ಟ್ಯಾನ್ ಆಗಿದೆ, ತುಂಬ ಡ್ಯಾಮೇಜ್ ಆಗಿದೆ, ಪಿಗ್ಮೆಂಟೇಷನ್ ಆಗಿದ್ರೆ ಅದನ್ನು ಬಳಸಿ. Okay, these are the problems. ಇದಕ್ಕೆ ಏನೂ ಇಲ್ಲ, ಪಿಗ್ಮೆಂಟೇಷನ್ ಬಂದು ಹೋಗಿದೆ ಹೇಮಾ, ಸೊ ಧಾರಾಳವಾಗಿ ಇದನ್ನು ಯೂಸ್ ಮಾಡ್ಬೋದು. ಇದ್ರ ಬೆಲೆ ಬಂದುಬಿಟ್ಟು 120 ರೂಪಾಯಿ. ಸೇಮ್ ಎಲ್ಲ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ಅವೈಲಬಲ್ ಇದೆ. ಇದು ಹೆಸರನ್ನ ಪಿನ್ ಮಾಡಿಬಿಡ್ತೀನಿ ನಾನು, ಓಕೆನಾ? ನಿಮ್ಗೆ ಇನ್ನೂ ಏನಾದ್ರು ಡೌಟ್ ಇದೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ ನೋಡಿ. ಸೇಮ್ ಥರ ಬರುತ್ತೆ. ಮತ್ತೊಮ್ಮೆ ಹೇಳ್ತಿದ್ದೀನಿ, ಯಷ್ಟಿ ಮಧು ಕಡಿ ಕೇರಳ ಟೀ ಆಯಿಲ್. ನಾನಿವಾಗ ರೆಡ್ ಸ್ಯಾಂಡಲ್ವುಡ್ದು ಹೇಳಿದ್ನಲ್ಲ, ಸೊ ಇದು ನಾನು ಹೇಳೋ ಬ್ರ್ಯಾಂಡೇ ತಗೊಳ್ಳಿ ತಗೊಳ್ಳಿ ಅಂತ ಯಾಕೆ ನಾನು ಹೇಳೋದು ಅಂದರೆ, ಅದರಲ್ಲಿ ನಾವು ರಿಸಲ್ಟ್ ನೋಡಿದ್ದೀನಿ 3 ತಿಂಗಳು 4 ತಿಂಗಳು. ಇವಾಗ ಫಾರ್ ಎಕ್ಸಾಂಪಲ್ ನಾನು ಗೌರಿ ಮ್ಯಾಮ್ಗೆ ಬೇರೆ ಆಯಿಲ್ ಸಜೆಸ್ಟ್ ಮಾಡಿದೆ ಅಂತ ಇಟ್ಕೊಳ್ಳಿ ಪಿಗ್ಮೆಂಟೇಷನ್ಗೆ, ಇದನ್ನು ಬಿಟ್ಟು. ಸೊ ರಿಸಲ್ಟ್ ನಾನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ನಾನೇನು ಯೂಸ್ ಮಾಡಿದ್ನು ಕಸ್ತೂರಿ ಹರ್ಷ, ಅದಕ್ಕೆ ಹೇಳೋದು ಮನಶ್ರೀಗೆ ಹೋಗಿ ನಿರ್ಮಲ್ಗೆ ಹೋಗಿ. ನೀವು ಯಾರ್ಯಾವ ಬೇರೆ ಬೇರೆ ಬ್ರ್ಯಾಂಡೆಲ್ಲ ಹೇಳ್ತಾರೆ, ಅದು ಯಾವುದೂ ನಾನು ರೆಕಮೆಂಡು ಮಾಡಿಲ್ಲ, ಯಾಕಂದರೆ ನಾನು ಉಪಯೋಗಿಸೇ ಇಲ್ಲಲ್ಲ ಫ್ರೆಂಡ್ಸ್. ನಾನು ಉಪಯೋಗಿಸಿದ್ರೆ ನನಗೆ ಗೊತ್ತಾಗುತ್ತೆ. ಸೊ ಇದು ತೊಗೊಂಡಿದ್ದೀನಿ, ಸುಮಾರು 1 ಚಮಚದಷ್ಟು ಎಣ್ಣೆ ತೊಗೊಂಡಿದ್ದೀನಿ, 1 ಚಮಚ.
ಯೆಟ್ ಅಗೇನ್ then penetrate ಆಗಬೇಕು, ಆಯಿಲ್ ಇಲ್ಲಿ ಪೆನಿಟ್ರೇಟ್ ಆಗಬೇಕು. ಸೊ ಆಯುರ್ವೇದ ಸ್ವಲ್ಪ ಸ್ಲೋ, ಬಟ್ ರಿಸಲ್ಟ್ ಮಾತ್ರ ನೆವರ್ ಲಾಸ್ಟಿಂಗ್ ಅಂತ ಹೇಳ್ತೀವಿ, ಲೈಫ್ ಲಾಂಗ್ ಇರುತ್ತೆ ರಿಸಲ್ಟು. ಅದೇ ನೀವು ಕೆಮಿಕಲ್ಸ್ಗೆಲ್ಲ ಹೋದರೆ, ಇವಾಗ ಬ್ಲೀಚು, ಫೇಶಿಯಲ್ ಎಲ್ಲ ತೊಗೊಳ್ಳಿ. ಇವಾಗ ಪಾರ್ಲರ್ಗೆ ಹೋಗಿ ಫೇಶಿಯಲ್ ಮಾಡಿಸ್ಕೊಳ್ತೀವಿ ಫಾರ್ ಎಕ್ಸಾಂಪಲ್, ಒಂದು 2 ದಿನ ನಮ್ಮ ಮುಖ ನಾವೇ ನೋಡ್ಕೊಳ್ತೀವಿ, ತುಂಬ ಚೆನ್ನಾಗಿದೆ ಬ್ರೈಟು ಹಾಗೆ ಹಿಂಗೆ ಅಂತ ಹೇಳ್ತೀವಿ. ಅದಕ್ಕೊಂದು 2000 ರೂಪಾಯಿ ಕೊಟ್ಟಿರ್ತೀವಿ, ಬೇಡ 1000 ಆದರೂ ಕೊಟ್ಟಿರ್ತೀವಿ. ನಿಮ್ಗೆ ಅದೇ 1000ಕ್ಕೆ 1 ವರ್ಷ, 2 ವರ್ಷ, 3 ವರ್ಷ ನಾವು ಇರೋಷ್ಟು ದಿನವೂ ನಾವು ಮೇಂಟೈನ್ ಮಾಡ್ಕೊಂಡು ಹೋಗ್ಬಿಡ್ಬೋದು ಈ ಪ್ರಾಡಕ್ಟ್ಸಲ್ಲಿ ಅಲ್ವಾ? ಸ್ಕಿನ್ನೂ ಡ್ಯಾಮೇಜ್ ಆಗೋಲ್ಲ, ಯಾಕಂದರೆ ಇದ್ರಲ್ಲಿ ಕೆಮಿಕಲ್ಸೇ ಇಲ್ಲ, ಫುಲ್ ಆಯುರ್ವೇದಿಕ್ಕು, ಕಾನ್ಫಿಡೆನ್ಸಲ್ಲಿ ಹೇಳ್ಬೋದು. ಒಂದೆರಡು ನಿಮಿಷ ಚೆನ್ನಾಗಿ ಪೆನಿಟ್ರೇಟ್. ನಾ ಹೇಳಿದ್ನಲ್ಲ, ಒಂದು 5 ಡೇಸಿಂದ ನಾನು ಕೇರಳ ಟೀ ಆಯಿಲ್ ಬಿಟ್ಬಿಟ್ಟಿದ್ದೀನಿ. ನಾನು ಜೇಷ್ಠ ಮದ್ದು ಯೂಸ್ ಮಾಡ್ತಾ ಇದೇ ಜೇಷ್ಠ ಮದ್ದು. ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಪಿಂಪಲ್ಸ್ ಇದೆ ಅಂದರೆ ಆ್ಯಕ್ಟಿವ್ ಪಿಂಪಲ್ಸ್ ಎರಡು ಥರ ಇರುತ್ತೆ, ಆ್ಯಕ್ಟಿವ್ ಪಿಂಪಲ್ಸ್, ಡ್ರೈ ಪಿಂಪಲ್ಸ್ ಅಂತ ಇರುತ್ತೆ. ಡ್ರೈ ಪಿಂಪಲ್ಸ್ ಇರೋರು ಸುತ್ತ ಮಾಡ್ಕೊಳ್ಳಿ, ಆ್ಯಕ್ಟಿವ್ ಪಿಂಪಲ್ಸ್ ಇರೋರು ಆದಷ್ಟು ಟಚ್ ಮಾಡೋಕ್ಕೆ ಹೋಗಬೇಡಿ ಹಾಕೊಂಡ್ರೆ. ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಒಂದು 2 ನಿಮಿಷ ಟೈಮ್ ತಗೊಳ್ಳಿ. ಅಂಡ್ರೈ ಹೋಗಬೇಡಿ, ಅಂಡ್ರೈ ತುಂಬ ಸೆನ್ಸಿಟಿವ್ ಇರುತ್ತೆ ಸ್ಕಿನ್ನು. ಈ ಕಡೆ ಹೋಗಿ, ಅದ್ರ ಕೆಳಗಡೆ ನಿಮ್ಗೆ ಕಾಣುತ್ತಲ್ಲ ಈ ಪಾರ್ಟ್, ಓಕೆ. ಎಷ್ಟು ಬೇಕೋ ಅಷ್ಟು ಪ್ರೆಷರ್, ನಿಮ್ಗೆ ಎಷ್ಟು ವಿತ್ಸ್ಟ್ಯಾಂಡ್ ಆಗುತ್ತೋ ಅಷ್ಟು ಪ್ರೆಷರ್ ಕೊಟ್ಕೊಳ್ಬೋದು. ಆಯಿಲ್ ಆಗ್ತಾ ಇದ್ದಂಗೆ ನಮ್ಮ ಫೇಸು ಪಳ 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 ಅಂತ ಹೊಳೆಯುತ್ತೆ. ಸೊ ಅದಕ್ಕೆ ಪ್ರಿಫರಬಲಿ ಕೆಮಿಕಲ್ಸ್ಗೆ ಹೋಗಬೇಡಿ, ಆಯುರ್ವೇದಿಕ್ ಹೋಗಿ. ಸ್ಲೋ ಆದರೂ ರಿಸಲ್ಟ್ ಪಕ್ಕ, ಓಕೆನಾ? ಜಸ್ಟ್ 2 ಮಿನಿಟ್ಸ್ ಮಸಾಜ್ ಮಾಡಿದ್ದೀನಿ. ಈಗ ಈ ಪ್ಯಾಕ್ನ ಹಾಕ್ಕೊಳ್ಳೋದು. ಆಯಿಲು ಫುಲ್ಲು ಪೆನಿಟ್ರೇಟ್ ಆಗಬೇಕು, ನಿಮ್ಗೆ ಈ ಥರ ಶೈನಿಂಗ್ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಉಜ್ಜಿ, ಜೋರಾಗಿ ಉಜ್ಜಿ ಅಂತಲ್ಲ, ಲೈಟ್ ಮಸಾಜ್ ಕೊಡಿ. ಇಲ್ಲಾಂದರೆ ಅದಕ್ಕೂ ಕಮೆಂಟ್ ಹಾಕ್ತಾರೆ, ಮುಖ ಏನಿದಾ ಹಂಗೆ ಉಜ್ಜೋಕ್ಕೆ ಅಂತಲೂ ಹಾಕ್ತಾರೆ ಕೆಲವರು. ಸೊ ಅದಕ್ಕೆ ಲೈಟ್ ಮಸಾಜ್ ಕೊಡಿ. ನಾನು ಹೇಳಿದ್ನಲ್ಲ, ಇಟ್ಕೆನ ಹೊಡೆದ್ರೆ ಸೊ ನಮಗೆ ಈ ಥರ ರಫ್ ಆಗಿರುತ್ತೆ.
ದಿನಾ ಮಾಡ್ಬೋದು ಇದು. ಯಾರಿಗೆ ಗ್ಲೋಯಿಂಗ್ ಸ್ಕಿನ್ ಬೇಕೋ, ಯಾರಿಗೆ ಬೆಳ್ಳಕ್ಕಾಗಬೇಕು ಅಂತಿರುತ್ತೋ, ಯಾರಿಗೆ ಡಾರ್ಕ್ ಸ್ಕಿನ್ ಟೋನ್ ಇರುತ್ತೋ. ಪ್ಯಾಚ್ ಟೆಸ್ಟ್, ಇದಕ್ಕೂ ಪ್ಯಾಚ್ ಟೆಸ್ಟ್ ಬೇಕು ಫ್ರೆಂಡ್ಸ್. ಯಾವುದೇ ಆಯುರ್ವೇದಿಕ್ ಪ್ರಾಡಕ್ಟ್ ನೀವು ಬಳಸಬೇಕಾದ್ರೂ ರಕ್ತಚಂದನ, ನಮ್ಮ ಕಸ್ತೂರಿ ಅರ್ಶಿನ, ಮುಲತಿ, ಮಂಜಿಷ್ಟ, ಮತ್ತು ಇದು ಬರುತ್ತೀರಿ ತುಳಸಿ ಪೌಡ್ರು, ನೀವು ಆಯುರ್ವೇದಿಕ್ ಪ್ರಾಡಕ್ಟ್ ಯಾವ್ದ್ಯಾವ್ದು ಬಳಸ್ತಿದ್ದೀರೋ ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಬೇಕು. ಇನ್ 2 ಡೇಸು ಎಸೆನ್ಷಿಯಲ್ ಆಯಿಲ್ದು ತರ್ತಿದ್ದೀನಿ. ಒಂದು treaty oil magic with Kumkumadi Taila ಬರುತ್ತೆ ಒಂದು, ಓಕೆನಾ? ಇದು ಸುಮಾರು ಒಂದು 5 ನಿಮಿಷ, 5 ಮಿನಿಟ್ಸು ಡ್ರೈ ಆಗೋಗ್ಬಿಡುತ್ತೆ ಇದು. ಸೊ ಇನ್ನೇನಾದ್ರು ನಿಮ್ಗೆ ಡೌಟ್ಸ್ ಇದ್ದರೆ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಸುಮಾರು ಜನ ನನಗೆ ಹೇಳ್ತಿದ್ದಾರೆ ವೈಟ್ ಹೇರ್ಸ್ ಮೇಲೆ ಹಾಕಿ ತೋರಿಸಿ ಅಂತ. ಡೆಫಿನೆಟಾಗಿ ಆ ವೀಡಿಯೋ ಮಾಡ್ತೀನಿ. ಡೆಫಿನೆಟಾಗಿ ಒಂದು 2 ಡೇಸ್ ಕಾಲಾವಕಾಶ ಕೊಡಿ, 2 to 3 days ಡೆಫಿನೆಟಾಗಿ ಮಾಡ್ತೀನಿ. ಯಾಕಂದರೆ ಇದು ನನಗೆ ಒಂದು ಚಾಲೆಂಜು. ಸೊ ಡೆಫಿನೆಟಾಗಿ ಆ ವೀಡಿಯೋ ಮಾಡೇ ಮಾಡ್ತೀನಿ ನಾನು, ಓಕೆನಾ? ಮತ್ತು ಇನ್ನೇನಾದ್ರು ಡೌಟ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಅವ್ರು ಯಾರೋ ಒಬ್ಬರು ಪಿಂಪಲ್ಸ್ ಕೇಳ್ತಿದ್ದಾರೆ, ಮ್ಯಾಮ್ ನೀವು ನನಗೆ ಲಾಸ್ಟ್ ಟೈಮ್ ಪಿಂಪಲ್ಸ್ ಕೇಳಿದ್ರಲ್ಲ ಮ್ಯಾಮ್, ಆವಾಗಲೇ ನಿಮಗೆ ಉತ್ತರ ಕೊಟ್ಟಿದ್ದೀನಿ ಪಿಂಪಲ್ಸ್, ನಿಮಗೆ ವಾಪಸ್ ಮೆಸೇಜ್ ಹಾಕಿದ್ದೀನಿ ಯಾವ ರೀತಿ ಪಿಂಪಲ್ಸ್ ಇದು ಮಾಡಬೇಕು ಅಂತ. ಇನ್ನೂ ನಿಮಗೆ ಅದೇನಾದ್ರು ನಾನು ರಿಪ್ಲೈ ನಿಮಗೆ ಸಿಕ್ಕಿಲ್ಲ ಅಂದರೆ ಹೇಳಿ, ನಾನು ಮತ್ತೆ ವೀಡಿಯೋ ಇದೇ ನಂತರ ವೀಡಿಯೋದು ಲಿಂಕ್ ಹಾಕ್ತೀನಿ, ಓಕೆ. ಆಮೇಲೆ ಇನ್ನೊಂದು ಡಾರ್ಕ್ ಸರ್ಕಲ್ಗೆ ಕೇಳ್ತಾಯಿದ್ರು ಶ್ವೇತಾ ಮ್ಯಾಮ್ ಅಂತ. ಸಿಂಪಲಾಗಿ ಹೇಳ್ತೀನಿ ನೋಡಿ ಶ್ವೇತಾ ಮ್ಯಾಮ್, ಏನು ಮಾಡಿ ಅಂದರೆ ಕಸ್ತೂರಿ ಅರ್ಶಿನ ನಾ ಹೇಳೋ ಬ್ರ್ಯಾಂಡೇ ಇರಬೇಕು, ಮನಶ್ರೀ ಅವ್ರ ನಿರ್ಮಲ್, ಯಾಕಂದರೆ ಅದರಲ್ಲೇ ನನಗೆ ಎಫೆಕ್ಟು ನಾನು ಮಾಡ್ಕೊಂಡಿರುವಾಗ. ಸೊ ಅದು ಸುಮಾರು ಒಂದು ಕಾಲು ಚಿಟಿಕೆ ಆದರೆ ಅಷ್ಟೇ ಪ್ರಮಾಣದ ಅಲೋವೆರಾ ಜೆಲ್ ಹಾಕ್ಕೊಂಡು ಎರಡು ಮಿಕ್ಸ್ ಮಾಡಬೇಕು. Aloe vera gel yet again then aloe vera gel ಕಝೀಮಾನೇ ತೊಗೊಳ್ಳಿ, ಬೇರೆ ಬ್ರ್ಯಾಂಡ್ ನನಗೆ ಗೊತ್ತಿಲ್ಲ. ಆದಷ್ಟು ಟ್ರಾನ್ಸ್ಪರೆಂಟ್ ಹೋಗಿ, ಓಕೆನಾ? Transparent aloe vera gel always best. ಅದನ್ನು ಕಸ್ತೂರಿ ಅರ್ಶಿನ ನಾ ಹೇಳಿದ ಬ್ರ್ಯಾಂಡಲ್ಲೇ ಮಿಕ್ಸ್ ಮಾಡಿಬಿಟ್ಟು ಕಣ್ಣು ಸುತ್ತ ಮಸಾಜ್ ಮಾಡ್ಕೊಳ್ಳಿ. ಇದ್ರ ವೀಡಿಯೋ ಬರುತ್ತೆ, ಬಟ್ ನಾನು ಹೇಳ್ತಿದ್ದೆ ನಿಮಗೆ. ಮಸಾಜ್ ಮಾಡಿಕೊಂಡು ಒಂದು 5 ನಿಮಿಷ ರೀ, ಯಾಕಂದರೆ ಅದು ಡ್ರೈ ಆಗಲ್ಲ. ಅಲೋವೆರಾ ಜೆಲ್ ಹಾಕಿದ್ದೀವಿ, ಎಣ್ಣೆ ಥರ ಮಾಯ್ಶ್ಚರೈಸರ್ ಥರ ಇರುತ್ತೆ. ಬಿಫೋರ್ ಬೆಡ್ ನೀಟಾಗಿ ಒರೆಸ್ಬಿಟ್ಟು ಇದನ್ನು ವಾರದಲ್ಲಿ 7 ಡೇಸು ಮಾಡಬೇಕು, ಓಕೆನಾ? ರೆಡ್ಯೂಸ್ ಆಗ್ತಾ ಬರುತ್ತೆ. ಆಮೇಲೆ ಇನ್ನೊಂದು, ಆಯುರ್ವೇದಿಕಲ್ಲಿ ಮ್ಯಾಜಿಕ್ ಆಗಲ್ಲ, ಓನ್ಲಿ ಲಾಜಿಕ್ ಇದೆ ಆಯುರ್ವೇದಿಕಲ್ಲಿ. ಸೊ ಒಂದು ಪಾಯಿಂಟು ಒಂದು ಲಾಜಿಕ್ ಅಂತ ಹೇಳಿದೆ. ಎರಡನೇದು ಇನ್ಸ್ಟೆಂಟ್ ರಿಸಲ್ಟ್ ಆಯುರ್ವೇದಿಕಲ್ಲಿ ಇಲ್ಲ. ಇವಾಗ ಪಿಗ್ಮೆಂಟೇಷನ್ ತೊಗೊಂಡ್ರೆ 40 ದಿನ, ಒಂದು ವಾರ, ಒಬ್ರೊಬ್ರಿಗೆ ಒಂದು ವಾರ, ಒಂದೊಂದು ದಿನ, ಒಬ್ರೊಬ್ರಿಗೆ 40 ದಿನ. ಸೊ ಮ್ಯಾಜಿಕ್ ಆಗಬೇಕು ಅಂದರೆ ಡೆಫಿನೆಟಾಗಿ ಆಯುರ್ವೇದಿಕಲ್ಲಿ ಚಾನ್ಸ್ ಇಲ್ಲ, ನೀವು ಕೆಮಿಕಲ್ಸ್ಗೆ ಹೋಗಬೇಕು. ಇದು ನಾನು ಕ್ಲಿಯರಾಗಿ ಹೇಳ್ಬಿಡ್ತೀನಿ friends, no magic in Ayurvedic. ಎಲ್ಲ ನೀವು ಟೈಮ್ ತೊಗೊಳತ್ತೆ ಅದು, ಸ್ಕಿನ್ ಒಳಗೋಗಿ ನಮ್ಮ ಸ್ಕಿನ್ನ ಅದು ಸ್ಟಡಿ ಮಾಡಿ ಆಗುತ್ತೆ, ಓಕೆನಾ? ಮ್ಯಾಜಿಕ್ ಗಿಜಿಕ್ ಈ ಚಾನಲಲ್ಲಿ ನಡೆಯಲ್ಲ. ಸೊ ನೀವು ಅದು ಇವಾಗ ನಾನು ಹರ್ಷಂದು ಹೇಳಿದ್ನಲ್ಲ ಕೂದಲು, ಅದು ಹೇಳಿದ್ದೀನಿ ಎಷ್ಟು ಅಪ್ಲೈ ಮಾಡಬೇಕು, ಎತ್ತ ಎಷ್ಟು ದಿನ, monthly how much, how many days ಅಂತೆಲ್ಲ ಹೇಳಿದ್ದೀನಿ, ಓಕೆನಾ? ಸೊ ಕೆಮಿಕಲ್ಸ್ ಯೂಸ್ ಮಾಡಿದ್ರೆ ಮಾತ್ರ ಮ್ಯಾಜಿಕ್ ಆಗುತ್ತೆ, without chemicals no magic. So ಇದು ಆಲ್ಮೋಸ್ಟ್ ಡ್ರೈ ಆಗಿದೆ.
ಒಂದು 6 to 7 minutes ಆಗಿದೆ. ಈಗ ರಿಮೂವ್ ಮಾಡಿಬಿಡ್ತೀನಿ ನಾನು. ಇದು ತುಂಬ ಚೆನ್ನಾಗಿದೆ ಎಫೆಕ್ಟು. ಆಮೇಲೆ ಗ್ಲೋನು ಅಷ್ಟೇ ತುಂಬ ಚೆನ್ನಾಗಿದೆ ಇದ್ರ ಗ್ಲೋ ನೋಡಿ. ನಾ ಹೇಳೋದ್ನಲ್ಲ, ಆಯುರ್ವೇದಿಕ್ಕು ಸತತವಾಗಿ ಬಳಸ್ತಿದ್ರೆ ನಿಮಗೆ ಮ್ಯಾಜಿಕ್ ಆಗುತ್ತೆ. 1 or 2 ಡೇಸ್ನ ನಂಬ್ಕೊಂಡು ಆಯುರ್ವೇದಿಕ್ ಬರಬೇಡಿ ಫ್ರೆಂಡ್ಸ್, ಪ್ಲೀಸ್. ನಾನೇ ಹೇಳ್ಬಿಡ್ತೀನಿ, ಮುಂಚೆನೇ ಹೇಳ್ಬಿಡ್ತೀನಿ, 2 ದಿನದಲ್ಲಿ ವಾಸಿ ಆಗಬೇಕು, ಅವೆಲ್ಲ ಆಯುರ್ವೇದಿಕಲ್ಲಿ ಆಗಲ್ಲ. ಪರ್ಮನೆಂಟ್ ಸೊಲ್ಯೂಷನ್ ಬೇಕು ಅಂದರೆ ಆಗುತ್ತೆ. ಸ್ಕಿನ್ ಚೇಂಜ್ ನೋಡಿ. ಸೊ ಅದಕ್ಕೆ ನಾನು ಹೇಳಿದ್ದು, ಇದರಲ್ಲೂ ಅಷ್ಟೇ ಎಲಿಮೆಂಟ್ಸ್ ಬ್ರ್ಯಾಂಡ್ ಸಿಕ್ಕಿದ್ರೆ ಹೋಗಿ, ಆಯುರ್ವೇದ ಸಿಕ್ಕಿದ್ರೆ ಹೋಗಿ. Yet again and patch test, ಓಕೆನಾ? ಪಿಂಪಲ್ಸ್ ಇರೋರು ಸ್ವಲ್ಪ ರ್ಯಾಶ್ ಆಗಿರುತ್ತೆ, ಇದು ಒಂಥರ ಒರಟು ಒರಟು ಥರ ಇರುತ್ತೆ. ಸೊ ನೋಡಿಕೊಂಡು ರಿಮೂವ್ ಮಾಡ್ಕೊಳ್ಳಿ. ಸ್ವಲ್ಪ ಆದಷ್ಟು ಸ್ಲೋ ಆಗಿ ರಿಮೂವ್ ಮಾಡಬೇಕಿದು, ಯಾಕಂದರೆ ಫಾಸ್ಟಾಗಿ ಮಾಡೋಕ್ಕೋದ್ರೆ ನಮಗೆ ಹೇಳೋದಲ್ಲ, ಇಟ್ಟಿಗೆ ಒಡೆದ್ರೆ ಪುಡಿ ಪುಡಿ ಮಾಡಿದ್ರೆ ಎಷ್ಟು ರಫ್ ಆಗಿರುತ್ತೆ, ಆ ಮಟ್ಟಕ್ಕೆ ರಫ್ ಆಗಿದೆ ಇದು ನಮಗೆ. But 100% result. So ಯಾರ್ಯಾರಿಗೆ ಬೇಕೋ ಇದು ಯಷ್ಟಿ ಮಧು ಕಡಿ ಕೇರಳ ಟೀ ಆಯಿಲ್ನ ಬೈ ಮಾಡಿ, ಓಕೆನಾ? ಇನ್ನೂ ಏನಾರು ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್.